Hi all, welcome back to the Sowmya's lifeline. ಇದು ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಆ್ಯಕ್ಚುಲಿ ನಾನು ವರಮಹಾಲಕ್ಷ್ಮಿನ ನಾನು ಬೆಂಗಳೂರಲ್ಲಿ ಸೆಲೆಬ್ರೇಟ್ ಮಾಡ್ತೀನಿ. ಸೊ ಮನೆಯಲ್ಲಿ ವರಮಹಾಲಕ್ಷ್ಮಿ ಸೆಲೆಬ್ರೇಟ್ ಮಾಡೋದಿಲ್ಲ, ಹಾಗೆ ಪೂಜೆ ಮಾಡ್ಕೋತಾರೆ. ಸ್ಪೆಷಲಿ ಅಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆನ ದೀಪಾವಳಿಲಿ ಮಾಡುವಂಥ ಸಂಪ್ರದಾಯ ಇದೆ. ಹಾಗಾಗಿ ಅಲ್ಲಿ ನಾವು ದೀಪಾವಳಿ ಹಬ್ಬ ಆಚರಿಸೋದ್ರಿಂದ ತುಂಬ ಗ್ರ್ಯಾಂಡಾಗಿ ಅಲ್ಲಿ ಲಕ್ಷ್ಮಿನ ಕೂರಿಸೋವಂತಹ ಒಂದು, ಅಂದರೆ ತಕ್ಕ ಮಟ್ಟಿಗೆ ಒಂದು ನಮಗೆ ಅನುಕೂಲವಾಗುವ ಥರ ಗ್ರ್ಯಾಂಡಾಗಿ ಅಲ್ಲಿ ಲಕ್ಷ್ಮೀ ಪೂಜೆನ ಮಾಡುವಂತಹ ಪದ್ಧತಿ ಇಟ್ಕೊಂಡಿದ್ದೀವಿ. ಒಂದು ದಿನದ ಹಿಂದೆ ಲಕ್ಷ್ಮೀ ಪೂಜೆ ಬಂದು ನೆಕ್ಸ್ಟು ಅಮಾವಾಸ್ಯೆ ಸ್ಟಾರ್ಟ್ ಆಗಿರೋದ್ರಿಂದ ಒಳ್ಳೆಯ ದಿನವೇ ಇದೆ ಅಂತ ಹೇಳಿ ನಾವು ಅವತ್ತಿನ ದಿನ ಪೂಜೆನ ಮಾಡೋದಕ್ಕೆ ಅಂತ ಎಲ್ಲ ತಯಾರಿ ಮಾಡ್ಕೊಂಡ್ವಿ. ಮೋಸ್ಟ್ ಪ್ರಾಬಬ್ಲಿ ನಾವು ಯಾವಾಗಲೂ ಕೂಡ ಹಿಂದೆ ಒಂದು ಕರ್ಟನ್ ಹಾಕಿಬಿಟ್ಟು ಸ್ಕ್ರೀನ್ನ ಥರ ಹಾಕಿಬಿಟ್ಟು ಡೆಕೋರೇಷನ್ ಮಾಡ್ತಾಯಿದ್ವಿ. ನನ್ನ ತಲೆಯಲ್ಲಿ ಈ ಸಲ ಸ್ವಲ್ಪ ಸೌಜಿಯವರು ಕೂಡ ಮೊದಲನೇ ಮದುವೆ ಆಗಿ ಮೊದಲನೇ ದೀಪಾವಳಿನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ಸ್ವಲ್ಪ ಡಿಫ್ರೆಂಟಾಗಿ ಬಾಳೆ ಎಲೆಯ ಡೆಕೋರೇಷನ್ ಮಾಡೋಣ ಅಂತ ಹೇಳಿ. ಈಗ ನಾವು ನಾರ್ಮಲಿ ಗಣಪತಿ ಡೆಕೋರೇಷನ್ನು ಅಥವಾ ವರಮಹಾಲಕ್ಷ್ಮಿಲಿ ಈ ಥರ ಡೆಕೋರೇಷನ್ ಮಾಡೋದನ್ನು ನೋಡ್ತೀವಲ್ವ, ಹಾಗಾಗಿ ನಾನು ಕೂಡ ಲಕ್ಷ್ಮೀ ಪೂಜೆ ದಿನ ಇದನ್ನು ಈ ಥರ ಡೆಕೋರೇಷನ್ ಮಾಡೋಣ, ಬ್ಯಾಕ್ಗ್ರೌಂಡ್ ಸ್ವಲ್ಪ ಗ್ರೀನಿಶ್ ಆಗಿರಲಿ ಸ್ವಲ್ಪ ಅಂತ ಹೇಳಿ ನಾನು ತುಂಬ ಟ್ರೈ ಮಾಡಿದ್ವಿ. ಅದರಲ್ಲೂ ಕೂಡ ಸ್ವಲ್ಪ ಮಳೆ ಬರ್ತಾಯಿತ್ತು, ಹಾಗಾಗಿ ವಿಕ್ಕಿಗೆ ಮತ್ತು ಪವಿಗೆ ನಾ ಹಿಂದಿನ ದಿನವೇ ಹೋಗಿ ಸ್ವಲ್ಪ ನನಗೆ ಏನಿದೆ ಥರ್ಮಾಕೋಲ್ ತಂದು ಕೊಟ್ಬಿಡಿ ಅಂತ ಹೇಳಿ ನಾನು ಹೇಳಿದ್ದೆ. ಮಳೆ ಬರ್ತಾಯಿತ್ತು, ಅದು ಅವರು ಅವ್ರು ಕವರ್ ಮಾಡ್ಕೊಳ್ಳೋಕೆ ಹೋಗಿ ಸ್ವಲ್ಪ ಥರ್ಮಾಕೋಲು ಸ್ವಲ್ಪ ಬ್ರೇಕ್ ಆಗಿದೆ ಮಧ್ಯದಲ್ಲಿ, ಹಾಗಿದ್ರೂ ಕೂಡ ಅದು ಎಲ್ಲೆಲ್ಲಿ ಕವರ್ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಡೆಕೋರೇಷನ್ ಮಾಡೋಕ್ಕೆ ಹೇಳಿದ್ವಿ. ನಮ್ಮ ಮನೆಯವರು ಈಸಿಯಾಗಿ ಅದನ್ನು ಸೂಜಿಯಿಂದ ಪೋಣಿಸಿ ಹಿಂದ್ಗಡೆ ಕಿಟಕಿದು ಏನು ರಾಡ್ ಇರುತ್ತಲ್ಲ ಅದಕ್ಕೆ ತಗೊಂಡು ನೀಟಾಗಿ ಕಟ್ಟಿದ್ರು. ಸೊ ಎಲ್ಲೂ ಕೂಡ ನಾವು ಡಬಲ್ ಪ್ಲಾಸ್ಟರ್ನ ಯೂಸ್ ಮಾಡಲಿಲ್ಲ. ಅವ್ರದ್ದೆಲ್ಲ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಆದಮೇಲೆ ಈಗ ನನ್ನ ಕೆಲಸ, ಈಗ ಲಕ್ಷ್ಮಿನ ಕೂರಿಸ್ಬೇಕು. ಸೊ ಈಗ ನೀಟಾಗಿ ವಾಶ್ ಆಗಿರುವಂಥ ಒಂದು ಜಮ್ಖಾನನ ಟೇಬಲ್ ಮೇಲೆ ಹಾಸಿ ಅದ್ರ ಮೇಲೆ ಸ್ವಸ್ತಿಕ್ಕು ಓಂ ಶ್ರೀನ ಬರೆದ್ಬಿಟ್ಟು ನೆಕ್ಸ್ಟು ನಾವು ಲಕ್ಷ್ಮಿ ಇಡುವಂತಹ ಏನು ತಟ್ಟೆ ಇರುತ್ತೆ ಆ ತಟ್ಟೆಯಲ್ಲಿ ಅಳತೆಗೆ ಬೇಕಾಗುವಷ್ಟು ಅಕ್ಕಿನ ನಾನು ಹಾಕ್ಕೊಂಡು ಈಗ ಬಿಂದಿಗೆನ ಇಟ್ಟು ಅದರಲ್ಲಿ ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ, ಆಮೇಲೆ ಅಕ್ಷತೆ, ಅರಶಿನ, ಕುಂಕುಮ, ಜಾವೇದು ಪೌಡರು, ಹಾಗೆ ಲಾವಂಚ ಬೇರು, ಸ್ವಲ್ಪ ಒಂದು ಉತ್ತುತ್ತಿ, ಆಮೇಲೆ ಒಂದಿಷ್ಟು ಕಾಯಿನ್ ಅಂತ ಇರುತ್ತಲ್ವ ಆ ಕಾಯಿನು, ಬೆಳ್ಳಿ ನಾಣ್ಯ ಇದ್ದರೆ ಬೆಳ್ಳಿ ನಾಣ್ಯನೂ ಕೂಡ ಹಾಕ್ಕೋಬೋದು. ಅದಾದಮೇಲೆ ಸ್ವಲ್ಪ ಏನಂತಾರೆ ಅಚ್ ಪಚ್ಚ ಕರ್ಪೂರ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಕವರ್ ಮಾಡಿಕೊಂಡು ಅಕ್ಷ ಎಲೆನ ಬಲಭಾಗದಿಂದ ಎಡಭಾಗಕ್ಕೆ ಅದನ್ನು ನೀಟಾಗಿ ಕವರ್ ಮಾಡ್ತಾ ತೆಂಗಿನಕಾಯಿನೂ ಕೂಡ ನಾನು ಹೊಸ ತೆಂಗಿನಕಾಯಿನೂ ಯೂಸ್ ಮಾಡ್ತಾಯಿದ್ದೆ. ಅಂದರೆ ಆ ತೆಂಗಿನಕಾಯಿ ಮೇಲೆ ಇರುವಂತಹ ಜುಟ್ಟನ್ನು ಯಾ ನೀಟಾಗಿ ಎಲ್ಲ ತೆಗಿಬಾರ್ದು ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಅಥವಾ ಕಳಸನ ಕೂರಿಸ್ಬೇಕಾದ್ರೆ ಅಂತ ಹೇಳಿ ಒಂದು ಸಂಪ್ರದಾಯ ಇದೆ. ಸೊ ಹಾಗಾಗಿ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿರುವಂತಹ ಕಾಯಿನ ನಾನು ಯಾವುದೇ ಥರ ಅದನ್ನು ಅದ್ರ ಮೇಲಿರುವಂಥ ಜುಟ್ಟನ್ನು ತೆಗ್ದಿಲ್ಲ. ಸೊ ಸ್ವಲ್ಪ ಮೂರು ಭಾಗ ಏನಿರುತ್ತಲ್ಲ ಕೆಳಗಡೆಯಿಂದ ನಾವು ಅದು ಲೈನ್ ಕಾಣುತ್ತಲ್ವ, ಸಣ್ಣ ಭಾಗ ಏನು ಕಾಣುತ್ತಲ್ವ ಅದು ಲಕ್ಷ್ಮಿಯ ಮುಖದ ಕಡೆಗೆ ಅಂತ ಹೇಳಿ ಹೇಳ್ತಾರೆ. ಎಲ್ಲ ರೆಡಿ ಮಾಡಿಕೊಂಡು ನನ್ನ ತಮ್ಮನ ಸಹಾಯದಿಂದ ಹೂವು, ಸೈಡಿಗೆ ಲೈಟಿಂಗ್ಸು, ಹಾಗೆ ಸ್ವಲ್ಪ ನೈವೇದ್ಯ, ಏನು ಹೂವು ಹಣ್ಣು ಕಾಯಿ ಇರುತ್ತೆ ಜೊತೆ ಇದನ್ನೆಲ್ಲ ಇಟ್ಕೊಂಡು ಸ್ವಲ್ಪ ಮನೆಯಲ್ಲಿರುವಂತಹ ಎಷ್ಟೇ ಲಕ್ಷ್ಮಿ ಇದ್ದರೂ ಕೂಡ ಅಮೌಂಟ್ ಇದ್ದರೂ ಕೂಡ ಅದನ್ನು ಡೆಕೋರೇಷನ್ ಮಾಡಿಟ್ಟು, ಹಾಗೆ ಲಕ್ಷ್ಮೀ ತಾಯಿಗೆ ಮಡ್ಲಕ್ಕಿ ಅನ್ನೋದನ್ನು ರೆಡಿ ಮಾಡಿಕೊಂಡು ದೊಡ್ಡ ದೀಪದ ಕಂಬಗಳು, ಹಾಗೆ ಅರಿಶಿನ ಕುಂಕುಮ, ಸ ಪುಟಾಣಿ ಒಂದೆರಡು ಬೆಳ್ಳಿ ಕಂಬಗಳಿತ್ತು. ಸೊ ಅದನ್ನು ಹಾಕ್ಕೊಂಡು ಈಗ ಫೈನಲಿ ಲಕ್ಷ್ಮೀ ದೇವಿಯ ಒಂದು ಲುಕ್ ರೆಡಿಯಾಗಿದೆ. ತುಂಬಾ ಸಿಂಪಲಾಗಿ ಮಾಡ್ತೀವಿ, ಆದರೆ ಸ್ವಲ್ಪ ನಾರ್ಮಲಾಗಿ ಚೆನ್ನಾಗಿ ಕಾಣಬೇಕು. ವರ್ಷಕ್ಕೊಂದ್ಸಲಿ ಅಲ್ವಾ ಮನೇಲಿ ಲಕ್ಷ್ಮಿನ ಕೂರಿಸೋದು. ನಾನು ವರಮಹಾಲಕ್ಷ್ಮಿಗೆ ಮಾಡಬೇಕಾದ್ರೆ ಸ್ವಲ್ಪ ಆಲ್ಮೋಸ್ಟ್ ಇದೇ ಥರ ಡೆಕೋರೇಟಿವ್ ಮಾಡ್ಕೋತೀನಿ. ಸೊ ಹಾಗಾಗಿ ಅಮ್ಮಂಗೆ ಕಂಟಿನ್ಯೂಯಸ್ ಆಗಿ ನಿಂತ್ಕೊಂಡಾಗಲಿ ಕುತ್ಕೊಂಡಾಗಲಿ ಮಾಡೋಕ್ಕಾಗಲ್ಲ. ಹಾಂ, ಇನ್ನು ಒಂಬತ್ತು ಗಂಟೆ ತನಕ ಶುಭ ಮುಹೂರ್ತ ಇತ್ತು. ಆವಾಗ ಮನೆಯಲ್ಲೆಲ್ಲ ದೇವ್ರ ಕೋಣೆನ ರಾತ್ರಿಯೇ ದೇವ್ರ ಕೋಣೆನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಅಲ್ಲಿ ಪೂಜೆ, ಇಲ್ಲಿ ಡೆಕೋರೇಷನ್ ಟೈಮ್ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಇನ್ನು ಪೂಜೆ ಮಾಡೋ ಹೊತ್ತಲ್ಲಿ ತಲೆ ಮೇಲೆ ಏನಾದರೂ ಹೊತ್ಕೋಬೇಕು ಅನ್ನೋದು ಮನೆ ಸಂಪ್ರದಾಯ, ಅದು ನಮ್ಮ ಹಿಂದೂ ಸಂಪ್ರದಾಯ ಕೂಡ. ಸೊ ಒಂದು ವೇಲ್ನ ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಇನ್ನು ಅಮ್ಮ ಅಲ್ಲಿ ಸ್ವೀಟ್ಸ್ ಪ್ರಿಪೇರ್ ಮಾಡ್ತಾಯಿದ್ಲು. ಒಂದೇ ಕಡೆ ಆದರೆ ಅವರಿಗೆ ಅಷ್ಟು ರಿಸ್ಕಿ ಅನಿಸಲ್ಲ, ಸ್ವಲ್ಪ ಓಡಾಡೋದು ಬಗ್ಗೋದು ಕಾಲು ಸ್ವಲ್ಪ ಪೇನ್ ಆಗುತ್ತೆ. ಹಾಗಾಗಿ ಇನ್ನು ಎಲ್ಲ ಸೇರಿಕೊಂಡು ಪೂಜೆ ಮಾಡಿ ಇಲ್ಲಿ ಕೊನೆಗೆ ಮಂಗಳಾರತಿ ನಡೀತಾ ಇದೆ. ಇನ್ನೆಲ್ಲ ಪೂಜೆ ಆದಮೇಲೆ ಇನ್ನೇನು ನಾನು ಒಂದು ಸ್ವಲ್ಪ ಕಿಚನಲ್ಲಿ ಕೆಲಸ ಇದೆ, ಆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಪಟಾಕಿ ಎಲ್ಲ ಹೊಡೆದು, ಇವತ್ತು ಸೌಜಿ ಮತ್ತು ವೆಂಕಿಯವರು ಕೂಡ ಬಂದಿದ್ದಾರೆ. ಅವರು ಇನ್ನು ಮಾರನೇ ದಿನ ಅಂದರೆ ನೆಕ್ಸ್ಟ್ ಡೇ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಹಾಕಿತ್ತು. ಯಾಕಂದರೆ ಅವ್ರ ಅತ್ತೆ ಮಾವ ಇಬ್ಬರೇ ಇರ್ತಾರೆ. ಸೊ ಅವರು ಕೂಡ ಅಲ್ಲಿ ಹ ಇಬ್ಬರೇ ಹಬ್ಬನ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಮೊದಲನೇ ದಿನ ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಇನ್ನು ಮೂರನೇ ದಿನ ಬರ್ತೀವಿ ಅಂತ ಹೇಳಿ. ಇನ್ನು ಲಕ್ಷ್ಮಿ ಹಿಂದೆ ನಾನು ಒಂದು ಸಣ್ಣದೊಂದು ಡೆಕೋರೇಟಿವ್ ಐಟಮ್ ಏನಿದೆ ಅಂದರೆ ಕಳಸದ ಥರ ಹೆಣ್ಣು ಅಂಟಿಸಿದ್ದೀವಲ್ಲ, ಅದನ್ನು ಡಿ ಮಾರ್ಟಿಂದ ತಗೊಂಡಿದ್ದೆ. ನೀವು ಇಲ್ಲಿ ನೋಡ್ಬೋದು, ಆ ರೌಂಡ್ ಆಕಾರದಲ್ಲಿ ನಾವು ಅಂಟಿಸಿದ್ದೀವಲ್ಲ ಅದು ಸ್ಟಿಕ್ಕರು ಪೇಪರ್ ಮೇಲಿರುತ್ತೆ. ನಾವು ನಾರ್ಮಲಿ ಇಲ್ಲಿ ಬಾಳೆ ಎಲೆ ಮೇಲೆ ಅಂಟಿಸಿದ್ದೀವಿ. ಸೊ ಎಷ್ಟೇ ನಾರ್ಮಲಾಗಿ ಒಂದು ಸಣ್ಣ ರಂಗೋಲಿ ಹಾಕು ಅಂತ ಹೇಳಿದ್ರು, ಅಷ್ಟಾಗಿ ನಂಗೆ ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ. ಇನ್ನು ನಮ್ಮ ಮನೇಲಿ ಏನೇ ನೈವೇದ್ಯ ಇಟ್ಟರೂ ಕೂಡ ಈಗ ಏನು ಹಂಚೋದಕ್ಕೆ ಅಂತ ಪೂಜೆ ಮಾಡ್ತೀವಲ್ಲ, ಎಲ್ಲರೂ ಹಂಚೋದಕ್ಕೆ ಅಂತ ಹೇಳಿ ಸ್ವಲ್ಪ ಮಂಡಕ್ಕಿದು ಪ್ರಸಾದ ಮಾಡ್ಕೋತೀವಿ. ಮಂಡಕ್ಕಿ ಅದರಲ್ಲಿ ಬಾಳೆ ಬಾಳೆಹಣ್ಣು, ಬೆಲ್ಲ, ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಕಡಲೆ ಹಾಕ್ಕೊಂಡು ಅದನ್ನು ಲೈಟಾಗಿ ಪೂಜೆಯಾಗಿ ಎಲ್ಲರಿಗೂ ಪ್ರಸಾದದ ಥರ ಹಂಚ್ಕೋತೀವಿ. ಇನ್ನು ಪೂಜೆ ಎಲ್ಲ ಆಗೋಯ್ತು. ನಾನು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಮನೇಲಿ ಇನ್ನೇನು ನಾವು ಹೊರಡ್ತೀವಿ, ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿ ಹೇಳ್ತಾಯಿದ್ರು ಸೌಜಿಯವರು. ಅವರೆಲ್ಲ ಶಾಪಿಂಗ್ ಮುಗಿಸ್ಕೊಂಬರಲಿ, ಅದರಲ್ಲಿ ಈಗ ತಾನೇ ಪೂಜೆ ಆಗಿದೆಯಲ್ಲ ಸ್ವಲ್ಪ ಪಟಾಕಿ ಹೊಡೆಯೋಣ ಅಂತ ಹೇಳಿ ನಾವು ಕೂಡ ಪಟಾಕಿ ಹೊಡೆದು ತುಂಬಾ ಮಜಾ ಮಾಡಿದ್ವಿ. ದೀಪಾವಳಿ ಹಬ್ಬ ತುಂಬಾ ಚೆನ್ನಾಗಾಯಿತು. ಆದರೆ ರಮ್ಯಾ ಅವರು ಇರೋದಿಲ್ಲ, ಅವರು ಕೂಡ ಅಲ್ಲಿ ಅವ್ರ ಅತ್ತೆ ಒಬ್ಬರೇ ಇರೋದ್ರಿಂದ ಅವರಲ್ಲಿ ಹೋಗ್ತಾರೆ. ಇನ್ನು ನೆಕ್ಸ್ಟ್ ಡೇ ನಾಳೆ ಅವರು ಬರ್ತಾರೆ. ಸೊ ನಾಳೆ ಅವ್ರು ಬಂದು ಹೋಗ್ತಾರೆ, ಅಗೇನ್ ಸೌಜಿಯವರು ನಾಡಿದ್ದು ಬರ್ತಾರೆ. ಸೊ ಹೀಗಾಗತ್ತೆ ಹಬ್ಬ. ಇನ್ನು ಹೊಸ ವರ್ಷ ಇವರು ಎಲ್ಲೂ ಕೂಡ ಇಲ್ಲಿ ಮೊದಲನೇ ದಿನ ಅಲ್ವಾ, ಇವಳು ಇವತ್ತು ಕಂಪ್ಲೀಟು ದಿನ ಡ್ಯೂಟಿ ಮಾಡಿದ್ಲು. ಇನ್ನು ನಮ್ಮನೆಯವ್ರಿಗೆ ಪಟಾಕಿ ಹಚ್ಚೋದಂದರೆ ತುಂಬಾ ಖುಷಿ. ಜೊತೆಗೆ ವಿಕ್ಕಿ, ನಾನು ಅಷ್ಟಾಗಿ ಹಚ್ಚಲ್ಲ, ಹಚ್ಚಿದರೆ ಹೂಕುಂಡ ಏನಿದೆಯಲ್ಲ ಅದನ್ನು ಮಾತ್ರ ಹಚ್ತೀನಿ. ನಂಗೆ ತುಂಬಾ ಭಯ. ನಾನು ಸಣ್ಣವಳಿದ್ದಾಗ ತುಂಬ ಪಟಾಕಿ ಹೊಡಿತಾ ಇದ್ದೆ. ಕಾಂಪೌಂಡ್ ಮೇಲೆ ಹತ್ಕೊ ಕುತ್ಕೊಂಡು ನಮಗೆ ಇಷ್ಟಿಷ್ಟು ಅಂತ ಡಿವೈಡ್ ಮಾಡ್ತಾಯಿದ್ರು ನಮ್ಮ ಅಪ್ಪಾಜಿ. ಅದನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ನೆಲ್ಲ ನಾವು ಬಚ್ಚಿಟ್ಕೋತಾ ಇದ್ವಿ. ಆ ನೆನಪುಗಳು ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಸಾಸಿವೆಹಳ್ಳಿಲಿದ್ದಾಗ ಕಾಂಪೌಂಡ್ ಮೇಲೆ ಕುತ್ಕೋತಾ ಇದ್ವಿ, ಅಲ್ಲಿ ಕುತ್ಕೊಂಡು ನೀಟಾಗಿ ಪಟಾಕಿ ಹೊಡೆದು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಆದರೆ ಇತ್ತೀಚೆಗೆ ನನಗೆ ಪಟಾಕಿ ಅಂದರೆ ತುಂಬಾ ಭಯ. ಅದು ಯಾವಾಗ ಹೇಗೆ ಏನು ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಯಾಕೆ ರಿಸ್ಕ್ ತೊಗೋಬೇಕು, ಇರೋ ಮೂರು ದಿನ ಹಬ್ಬದಲ್ಲಿ ಕೂಲಾಗಿ ಹಬ್ಬ ಮಾಡಬೇಕು ಅಂತ ಅಷ್ಟೇ. ಯಾರು ಪಟಾಕಿ ಹೊಡಿತಾರಲ್ಲ ಅವ್ರನ್ನ ನೋಡಿ ಖುಷಿ ಪಡ್ತೀನಿ. ಸ್ವಲ್ಪ ದೊಡ್ಡ ಪಟಾಕಿ ಇದ್ದರೆ ಅವ್ರಿಗಿಂತ ಜಾಸ್ತಿ ನಾನೇ ಕಿರ್ಚಾಡಿರ್ತೀನಿ, ಆ ಕಡೆ ಹೋಗಿ ಹೊಡೀರಿ, ದೂರ ಹೊಡೀರಿ ಅಂತ. ಇನ್ನು ನನ್ನ ಮಗನಿಗೆ ಇವತ್ತು ಪಟಾಕಿ ಹೊಡೆದಿದ್ವಲ್ಲ, ಏನೋ ಎಷ್ಟು ಕೂಲಾಗಿ ಆರಾಮಾಗಿ ಇಡೀ ದಿನ ಮಲ್ಕೊಂಡಿದ್ದಾನೆ, ಊಟ ಮಾಡಿದ್ದಾನೆ. ಯಾಕೋ ರಾತ್ರಿ ಪಟಾಕಿ ಹೊಡೆದಿದ್ದ ಸೌಂಡು ಅದನ್ನೆಲ್ಲ ನೋಡಿಬಿಟ್ಟಿದ್ದಾನಲ್ಲ, ಸ್ವಲ್ಪ ಲೈಟಾಗಿ ಫೀವರ್ ಸ್ಟಾರ್ಟ್ ಆಗಿತ್ತು. ಸೊ ಹೀಗೆ ನಾವು ಹಬ್ಬನ ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡಿದ್ದು. ಇನ್ನು ಮನೆಯಲ್ಲಿ ಸ್ವಲ್ಪ ಲೈಟಿಂಗ್ಸ್ ಇತ್ತು, ಇನ್ನು ಒಂದು ಎರಡು ಮೂರು ಸೆಟ್ ಲೈಟಿಂಗ್ಸ್ ಇತ್ತು ಕಂಪ್ಲೀಟ್ ಹಾಕೋ ಅಷ್ಟು. ಬಟ್ಟು ಅದು ಸ್ವಲ್ಪ ಎಲೆಕ್ಟ್ರಿಕ್ ಪ್ರಾಬ್ ಪ್ರಾಬ್ಲಮ್ ಆಯಿತು. ಇವರು ಇನ್ನೂ ನಮ್ಮ ಮನೆಯವರು ಮತ್ತು ವಿಕ್ಕಿ ಸ್ವಲ್ಪ ಡೆಕೋರೇಷನಲ್ಲಿ ಬ್ಯುಸಿ ಆಗಿಬಿಟ್ರಲ್ಲ, ಇನ್ನು ಅದನ್ನೆಲ್ಲ ಸರಿ ಮಾಡಿ ನಾಳೆ ಹಾಕಿದ್ರಾಯಿತು, ಮತ್ತು ನಾಳೆನೂ ಹಬ್ಬ ಇದೆ, ನಾಡಿದ್ದು ಹಬ್ಬ ಇದೆ ಅಂತ ಹೇಳಿ ಇನ್ನೇನು ಸೌಜಿಯವ್ರು ಹೊರಡ್ತಾರೆ, ಮತ್ತು ಊಟಕ್ಕೆಲ್ಲ ಅರೇಂಜ್ ಮಾಡೋಣ, ಅವರು ಸ್ವಲ್ಪ ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ನಾನಿನ್ನು ಇವ್ರು ಪಟಾಕಿ ಹೊಡಿಯೋದನ್ನ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು, ನಾಳೆನೂ ಗುಂಡ ಅವರೆಲ್ಲ ಬರ್ತಾರಲ್ವ, ಅವ್ರ ಜೊತೆನೂ ಸ್ವಲ್ಪ ಪಟಾಕಿ ಹೊಡೆದ್ರಾಯಿತು ಅಂತ ಹೇಳಿ ನಾವು ಇರೋ ಅಷ್ಟು ಸ್ವಲ್ಪ ಪಟಾಕಿನ ಹೊಡೆದು ಮಜಾ ಮಾಡಿ ಮತ್ತು ಒಂದಿಷ್ಟು ಒಬ್ಬಟ್ಟು ಮಾಡಿ ಊಟ ಮಾಡಿಕೊಂಡು. ಇಲ್ಲಿ ವೆಂಕಿಗೆ ಸ್ವಲ್ಪ ಹನುಮಂತನ ಬಾಲ ಮೇಲೆ ತುಂಬ ಇಷ್ಟ ಆಗಿಬಿಟ್ಟಿದೆ. ನಾವು ಹಿಂಗೆ ಮಾಡ್ಕೊಂಡು ಹಿಂಗೆ ತಿರುಗಿಸ್ಬೇಕು, ಅದು ಗಾಳೀಲಿ ಜಾಸ್ತಿ ಹತ್ತುತ್ತೆ ಅಂತ ಹೇಳಿ. ಇನ್ನು ಕೆಲವೊಂದು ಪಟಾಕಿಗಳು ತುಂಬ ಸೀಕ್ರೆಟಾಗಿ ಏನೋ ಒಂಥರ ಹಚ್ಚಿ ಬಿಸಾಕಿದ ಮೇಲೆ ಉರಿಯುತ್ತೆ, ಅಥವಾ ಏನೋ ಸೆಲ್ಫಿ ಸ್ಟಿಕ್ ಅಂತ ಹೇಳಿ ಏನೇನೋ ಒಂಥರ ನಂಗೆ ಆ ಥರ ಒಂಥರ ಹಿಡನ್ ಆಗಿರುವಂಥ ಪಟಾಕಿಗಳೆಲ್ಲ ಇಷ್ಟ ಆಗಲ್ಲ. ಯಾವಾಗ ಎಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಒಂದು ಪಟಾಕಿ ಅಂತೂ ನಮ್ಮ ಮನೆಯವರು ಹೆಂಗೆ ಹಚ್ಚೋದು ಏನು ಅಂತ ಹೇಳಿ ಬಗ್ಗಿ ಹಚ್ತಾಯಿದ್ರು, ಅದು ಅಲ್ಲೇ ಬ್ಲಾಸ್ಟ್ ಆಗೋಯ್ತು. ಗಾಡ್ ಸೇಕ್ ಏನೂ ಆಗಲಿಲ್ಲ. ನನಗಂತೂ ಭಯನೇ ಆಗೋಗಿತ್ತು. ಅಂದರೆ ಈ ಇನ್ನು ಈ ಪಟಾಕಿ ಹಚ್ಚೋದು ಅಂದರೆ ನನಗೆ ಯಾಕೆ ಭಯ ಆಗುತ್ತೆ ಅಂದರೆ, ಈಗ ಕೆಲಸ ಮಾಡುವಂಥ ಟೈಮು, ಅಮ್ಮಂಗೆ ಅಷ್ಟಾಗಿ ಎನರ್ಜಿಟಿಕ್ಕಾಗಿ ವರ್ಕ್ ಮಾಡೋಕ್ಕಾಗಲ್ಲ. ಸೊ ಇನ್ನು ಪಾತ್ರೆ ಅಂತೆ, ಮನೆ ಕೆಲಸಗಳು ಇದ್ದೇ ಇರುತ್ತೆ, ಅದನ್ನೆಲ್ಲ ಮಾಡ್ಬೇಕು. ನಾವೇ ಪೇಷಂಟಾಗಿ ಮಲ್ಕೊಂಬಿಟ್ರೆ ಈ ಕೆಲಸ ಯಾರು ಮಾಡ್ತಾರೆ, ಅದೊಂದು ಭಯ ಆಗುತ್ತೆ. ಇನ್ನು ನನಗೆ ಈ ಪಟಾಕಿ ಅಂತ ಹೇಳಿದ್ರೆ ಸ್ವಲ್ಪ ಕಣ್ಣು ಅದಕ್ಕೆ ಹಾರ್ಡ್ ಹಾರ್ಮ್ ಆಗಿಬಿಡುತ್ತೆ ಅನ್ನೋದು, ಅದಕ್ಕೆಲ್ಲ ಡೇಂಜರಸ್ ಅದೆಲ್ಲ. ಏನೋ ಹಚ್ಚೋಕೆ ಹೋಗಿ ಏನೋ ಮಾಡಿಕೊಂಡು ಕಣ್ಣಿಗೆಲ್ಲ ತಾಗಿಸ್ಕೊಂಡ್ರೆ ನಾವು ಇನ್ನೊಂದು ಐಟಮ್ನ ಅದನ್ನು ಅಂದರೆ ಇನ್ನೂ ಇನ್ನೊಂದು ಕಣ್ಣನ್ನ ನಾವು ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ. ಕೊಟ್ಟಿರುವಂತಹ ನಾವು ಆರ್ಗನ್ಸ್ ಏನಿದೆ ಅದನ್ನು ನೀಟಾಗಿ ಹುಷಾರಾಗಿ ನಾವು ನೋಡ್ಕೊಳ್ಳೋ ಅಂಥದ್ದು. ಇನ್ನು ಸಣ್ಣ ಪುಟ್ಟ ಏನಾದರೂ ಆದ್ರೇ ಭಯ ಆಗುತ್ತೆ, ಗಾಯ ಅದು ಇದಾದರೆ ವಾಸಿ ಆಗೋಕ್ಕೇ ವಾರಗಟ್ಟಲೆ ತಗೊಳುತ್ತೆ. ಅಂಥದ್ರಲ್ಲಿ ಈ ಕಣ್ಣಿಗೆಲ್ಲ ಸೆಪ್ಟಿಕ್ ಆಗಿಬಿಟ್ರೆ ಅದು ತುಂಬಾ ಕಷ್ಟ ಆಗುತ್ತೆ. ಅದೊಂದು ನನಗೆ ತುಂಬ ಭಯ ಕಾಡುತ್ತೆ. ಇನ್ನು ನಾವು ನೀಟಾಗಿ ಹಬ್ಬನೆಲ್ಲ ಮುಗಿಸ್ಕೊಂಡು ಊಟ ಗೀಟ ಎಲ್ಲ ಮುಗಿಸಿಯಾಗಿ ಹಬ್ಬನ ಆಚರಿಸಿದ್ದೀರಾ ಅಂದ್ಕೊಂಡಿದ್ದೀನಿ.
ಎಲ್ಲರೂ ಖುಷಿ.
Thanks for watching. Take care. Bye bye.